ವಿಡಿಯೋ ಮಾಡಿ ತಮ್ಮ ಫ್ರೆಂಡ್ಸಿಗೆಲ್ಲ ವ್ಯಾಟ್ಸಪ್ ಗ್ರೂಪಿಗೆ ಹಾಕಿ ನಮ್ಮ ಚಿನ್ನನ ವಿಡಿಯೋ ಇದು ಅಂತ ಬಿಡ್ತಿರ್ತಾನೆ. ಮಗ ಸಣ್ಣ ಹುಡುಗಿದ್ದಾಗ ಎದೆ ಮೇಲೆ ಅಂಬೆಗಿಲ್ಲಿ ಇಟ್ಟು ಆಡುವಾಗ ನಮ್ಮ ಚಿನ್ನನ ವಿಡಿಯೋ ಅಂತ ಬಿಡ್ತಿರ್ತಾನ. ಅವ ಮುಂದೆ ದೊಡ್ಡವಾಗಿ ಎದೆ ಮೇಲೆ ಕಾಲು ಕೊಟ್ಟು ಕೊಡು ನೀ ಆಸ್ತಿಗೆ ಸಹಿ ಮಾಡಂತಿರ್ತಾನೆ. ಮತ್ತು ಅವತ್ತು ವಿಡಿಯೋ ಮಾಡಿ ಬಿಡ್ಬೇಕಪ್ಪ ನಮ್ಮ ಚಿನ್ನನ ವಿಡಿಯೋ ನೋಡ್ರಿ ಅಂತ ಕಂಪ್ಲೇಂಟ್ ಯಾಕೆ ಕೊಡ್ತಿ ಹೇಳವಾಗ. ಖಲೀಲ್ ಜಿಬ್ರಾನ್ ಹೇಳ್ತಾನೆ, your childrens are not your children, they have come through you but not from you. ನಿನ್ನ ಮಕ್ಕಳು ನಿನ್ನ ಮುಖಾಂತರ ಬಂದವರೇ ಹೊರತು ನಿನ್ನಿಂದ ಬಂದವರಲ್ಲ. ಯಾವುದೋ ಒಂದು ಶಕ್ತಿ ಈ ಭೂಮಿಗೆ ಅವ್ರಿಗೆ ಕಳಿಸಿದೆ, ನಿನ್ನ ಮುಖಾಂತರ ಅವರು ಈ ಜಗತ್ತಿಗೆ ಬಂದಾರ ಅಷ್ಟೇ. ಮತ್ತೆ ಹಂಗಿದ್ರೆ ಮಕ್ಕಳು ಜೋಪಾನ ಮಾಡಬಾರ್ದಂತ ಅನ್ಕೋಬೇಕನ್ರಿ? ಅನ್ಕೊಂಡಿರ್ಬೇಕು. ಅನ್ಕೊಂಡಿದ್ದೆಲ್ಲ ಈಡೇರ್ತೈತಿ ಅನ್ನುವ ತಪ್ಪು ಕಲ್ಪನೆಯೊಳಗೆ ಮನುಷ್ಯ ಬದುಕಬಾರ್ದಷ್ಟೇ. ಇದು ತತ್ವಜ್ಞಾನ. ನಾವೇನು ಬಯಸೀವಿ, ಬಯಸಿದ್ದೆಲ್ಲ ಈಡೇರುವುದಿಲ್ಲ, ಬಯಸಿದ್ದೆಲ್ಲ ಪಡ್ಕೊಳ್ಳಿಕ್ಕಾಗೋದಿಲ್ಲ. ಮತ್ತು ಪಡ್ಕೊಂಡಿದ್ದೆಲ್ಲ ನಾವೇನಂತೀವಿ, ಏನು ಪಡ್ಕೊಂಡಿವಿ ಅದು ನಮ್ಮ ಕೈ ಬಿಟ್ಟು ಹೋಗಬಾರ್ದಂತೀವಿ. ಹಿಂಗಿರ್ತೈತೇನು ಜಗತ್ತಿನೊಳಗ? ಅಲೆಕ್ಸಾಂಡರ್ನಂತ ಅಲೆಕ್ಸಾಂಡರ್ ಮಹಾರಾಜ ಇಡೀ ಜಗತ್ತು ಗೆದ್ದಿದ್ದ. ಗೆದ್ದು ಕೊನೆಗೆ ಹೋಗುವಾಗ ಅವ ಬರೆದ ಕೊನೆಯ ಸಾಲು ಅಂದರೆ, I am a poor king of rich kingdom ಅಂತ. I am a poor king of rich kingdom. ಯಾಕಂದ್ರೆ ಹೋಗುವಾಗ ಬರಿಗೈಯಿಂದ ಹೊಂಟಿನೆಲ್ಲ, ಈ ಶ್ರೀಮಂತ ದೇಶದ ಬಡವ ದೊರೆ ನಾನು ಅಂತ. ಯಾವುದು ಖಾಯಂ ನನ್ನ ಜೊತೆ ಉಳೀತದೆ ಹೇಳಿ? ಯಾವುದು ಉಳಿಯುವುದಿಲ್ಲ. ಒಂದು ದಿವಸ ಈ ದೇಹವೇ ನನ್ನಿಂದ ದೂರ ಆಗುವಾಗ ನಾನು ಗಳಿಸಿದ ಸಂಪತ್ತು ದೂರ ಆಗ್ತದೆ, ಸಂಬಂಧಗಳು ದೂರ ಆಗ್ತವೆ, ಎಲ್ಲವೂ ಸಹಿತ ಒಂದು ದಿವಸ ಯಾವುದು ನಾನು ಪಡ್ಕೊಂಡಿನಿ ಆ ಜಗತ್ತು ನನ್ನಿಂದ ದೂರ ಹಾಕೋ ಅಂತ ಹೋಗ್ತಿರ್ತದೆ. ಸುಮ್ಮನೆ ನೀವು ಸಣ್ಣ ವಿಷಯಗಳು ನೋಡ್ರಿ, ಮೊದಲಿದ್ದ ಸಂಬಂಧ ಹೆಂಗಿತ್ತು ಖಾಯಂ ಹಂಗ ಉಳ್ಕೊಂಡಿರ್ತೈತೇನು? ಒಂದು ಸ್ವಲ್ಪ ವ್ಯತ್ಯಾಸ ಆಗ್ತಾವಿಲ್ಲ. ಈಗ ನೀವು ಮದುವೆ ಆಗಿರಿ, ಮದುವೆ ಆಗೋದಕ್ಕಿಂತ ಮೊದಲು ಹೆಂಗಿತ್ತು, ಈಗ ನೋಡ್ರಿ ನೀವು, ವ್ಯತ್ಯಾಸ ಐತೆ ಇಲ್ಲ? ಮೊದಲು ಹೊಸದ್ರೊಳಗೆ ಏನು ಉತ್ಸಾಹ ಇತ್ತು ಆ ಉತ್ಸಾಹ ಉಳ್ದೈತೇನೆ ಈಗದ? ಮತ್ತು ಆ ಉತ್ಸಾಹ ಇದ್ರೆ ಇಷ್ಟು ಮಂದಿ ಯಾಕೆ ಪ್ರವಚನಕ್ಕೆ ಬರ್ತಿದ್ರು? ಯಾಕೆ ಬಂದಿರ್ತಾರಂದ್ರೆ ಏನಾರ ಒಂದು ಈ ಸಮಸ್ಯೆಗೊಂದು ಟಿಪ್ಸ್ ಸಿಕ್ಕೈತೇನಿಲ್ಲಿ? ಏನು ಮದುವೆಕಿನ್ನ ಮುಂಚೆ ಹೆಂಡತಿ ಕೇಳದ್ಲು ಗಂಡಕ್ಕೆ, ಅಲ್ಲ ಎಂಗೇಜ್ಮೆಂಟ್ ಆದಮೇಲೆ ನನಗೆ ಗಾಡಿ ಮೇಲೆ ಕುಂದರ್ಸ್ಕೊಂಡು ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ರಿ, ಹೋಟೆಲಿಗೆ ಕರ್ಕೊಂಡು ಹೋಗ್ತಿದ್ರಿ, ನನ್ನ ಬರ್ತ್ಡೇ ದಿವಸ ಗಿಫ್ಟ್ ತಂದು ಕೊಡ್ತಿದ್ರಿ. ಮದುವೆ ಆದ ಮೇಲೆ ಒಮ್ಮೆರೆ ಗಾಡಿ ಮೇಲೆ ಕರ್ಕೊಂಡು ಹೋಗೋದಿಲ್ಲ, ಬರ್ತ್ಡೇ ಗಿಫ್ಟ್ ಇಲ್ಲ, ಪಾರ್ಕಿಗೆ ಕರ್ಕೊಂಡು ಹೋಗೋದಿಲ್ಲ, ಏನೂ ಮಾಡೋದಿಲ್ಲಲ್ಲ ಅಂತ. ಅವಾಗ ಅವ ಗಂಡಂದ, ಹುಚ್ಚಿ, ಪ್ರಚಾರ ಎಲೆಕ್ಷನ್ಕಿನ್ನ ಮೊದಲು ಇರ್ತೈತಿ, ಎಲೆಕ್ಷನ್ ಆದ್ಮೇಲೆ ಪ್ರಚಾರ ಇರೋದಿಲ್ಲ ಅಂತ.
ಎಲೆಕ್ಷನ್ ಖತಮ್, ಪ್ರಚಾರ ಖತಮ್, ಮೊದಲಷ್ಟೇ ಇರೋದು. ಅಂದ್ರೆ ಸಂಬಂಧಗಳು ಹಂಗೆ ಉಳ್ದಾವೇನು ಹೇಳಿ? ಅಂದ್ರೆ ಯಾವುದನ್ನು ನಾ ಈ ಜಗತ್ತಿನಿಂದ ಪಡ್ಕೊಂಡಿನಿ, ಅದು ಒಂದು ದಿವಸ ದೂರ ಸರ್ಕೋಂತ ಹೋಗ್ತೈತೆ. ಸಂಬಂಧಗಳು ದೂರ ಸರಿತಾವ, ಪದವಿ ಪ್ರಶಸ್ತಿಗಳು ದೂರ ಸರಿತಾವ, ಗೌರವಗಳು ದೂರ ಸರಿತಾವ. ಒಮ್ಮೆ ಜನ ಮೆರ್ಸ್ಯಾರ, ಒಮ್ಮೆ ಹೊಗಳ್ಯಾರ, ಒಮ್ಮೆ ಬೈತಾರ. ಇದು ಜಗತ್ತಿನ ನಿಯಮ ಅಷ್ಟೇ. ಎಲ್ಲವೂ ಎಲ್ಲ ಕಾಲಕ್ಕೆ ಹಾಗೆ ಇರ್ತೈತೆ ಅಂತಿಲ್ಲ. ಅದಕ್ಕೆ ಮನುಷ್ಯ ತಿಳ್ಕೋಬೇಕಾದದ್ದು ಏನು ಈ ಜಗತ್ತಿನಲ್ಲಿ ಅಂದ್ರೆ, ಬಯಸಿದ್ದೆಲ್ಲ ಸಿಗುವುದಿಲ್ಲ, ಸಿಕ್ಕಿದ್ದೆಲ್ಲ ನನ್ನ ಜೊತೆ ಖಾಯಂ ಇರುವುದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏನು ಹೇಳ್ಯಾರ ಸ್ವಾಮಿಗಳು ಅಂದ್ರೆ ಇದನ್ನು ನೆನಪು ಮಾಡ್ಕೋಂತ ಹೋಗೋದಷ್ಟ, ಅನ್ಕೊಂತ ಹೋಗೋದು. ಬಯಸಿದ್ದೆಲ್ಲ ಸಿಗುವುದಿಲ್ಲ, ಸಿಕ್ಕಿದ್ದೆಲ್ಲ ಖಾಯಂ ಜೊತೆಗಿರೋದಿಲ್ಲ. ಇದು ಒಂದು ಉಳಿದಿದ್ದ ಆ ಮಂತ್ರ ಈ ಮಂತ್ರ ಏನೂ ಬೇಕಾಗಿಲ್ಲ. ಇದು ಒಂದೇ ಮಹಾಮಂತ್ರ ನೆನಪಿಟ್ರೆ ಜೀವನ ಧನ್ಯ ಆಗ್ತೈತಿ. ಇದೇ ತತ್ವಜ್ಞಾನ ಅಷ್ಟೇ. ತತ್ವಜ್ಞಾನ ಅಂದ್ರೆ ಇದನ್ನು ತಿಳ್ಕೊಳ್ಳೋದು. ಹಂಗಂತ ತಿಳ್ಕೊಂಡು ಎಲ್ಲ ಬಿಟ್ಟು ಹೋಗ್ಬೇಕಂತಲ್ಲ, ಹೊರಗೆಲ್ಲ ಮಾಡ್ತಿರ್ಬೇಕು, ಆದ್ರೆ ತಲೆಯಾಗ ಗೊತ್ತಿರ್ಬೇಕು, ಇದು ಇಷ್ಟ ಅಂತ ಗೊತ್ತಿರ್ಬೇಕಷ್ಟೆ. ತಲೆಯೊಳಗಿರ್ಬೇಕು, ಪ್ರಪಂಚ ಹೊರಗೆ ಮಾಡ್ತಿರ್ಬೇಕು, ಪರಮಾರ್ಥ ಹೊರಗೆಲ್ಲ ಇರಬೇಕು, ಹೊರಗೆಲ್ಲ ವಸ್ತುಗಳ ಬಳಕಿರ್ಬೇಕು, ಒಳಗ ಶಿವನ ಬೆಳಕಿರ್ಬೇಕು. ಇದು ತತ್ವಜ್ಞಾನ, ಇದು ಜೀವಂತಿಕೆಯ ಲಕ್ಷಣ ಅಷ್ಟೇ. ಇದನ್ನೇ ಕಲಿಯುವುದು ಮನುಷ್ಯ. ಅದಕ್ಕೆ ಎಷ್ಟು ಚಂದ ತತ್ವಜ್ಞಾನ ನಮ್ಮಲ್ಲಿ ಮಾಡಿದ್ರು. ಏನಿದೆಯೋ ಅದರಲ್ಲಿ ಸಂತೋಷ ಪಡಬೇಕಲ್ಲ ಮನುಷ್ಯ.